ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಈ ಬೇಸಿಗೆ ಟೈಮಲ್ಲಿ ತುಂಬ ಹೀಟ್ ಇರೋದ್ರಿಂದ ಬಾಡಿಗೆ ಸ್ವಲ್ಪ ತಂಪಾಗುವಂಥ healthy ರೆಸಿಪಿ ಸಿಹಿ ಕುಂಬಳದ್ದು ಸ್ವೀಟ್ ಪಲ್ಯ ಮತ್ತು ಖಾರ ಪಲ್ಯನ ಮಾಡ್ತಾಯಿದ್ದೀನಿ ದೋಸೆಗೆ ಕಾಂಬಿನೇಷನ್ ಆಗಿ. ಇವಾಗಂತೂ ತುಂಬ ಬಿಸಿಲಿರೋದ್ರಿಂದ ಹೆಚ್ಚಿಗೆ ನೀರಿನ ಅಂಶ ಇರೋಂಥ ತರಕಾರಿಗಳನ್ನೇ ಯೂಸ್ ಮಾಡೋದು ಬೆಟರು ನಮ್ಮ ಬಾಡಿಗೆ. ಅದ್ರ ಜೊತೆಗೆ ದೋಸೆಗೆ ಬರೀ ಉದ್ದಿನಬೇಳೆ ಮೆಂತ್ಯ ಹಾಕೋದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಹೆಸರುಬೇಳೆಯನ್ನು ನೆನೆಸ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ದೋಸೆ ಟೇಸ್ಟಾಗಿರುತ್ತೆ ಮತ್ತು ಹೆಲ್ತಿನೂ ಆಗಿರುತ್ತೆ. ಈ ಬೇಸಿಗೆಲಂತೂ ದೋಸೆ ತಿಂದರೆ ತುಂಬ ನೀರು ಬಾಯಾರಿಕೆ ಆಗುತ್ತೆ. ಸೊ ಆ ಈ ರೀತಿ ದೋಸೆ ಹಿಟ್ಟು ಮಾಡಿಕೊಂಡ್ರೆ ಅಷ್ಟೊಂದು ಬಾಯಾರಿಕೆ ಅನಿಸಲ್ಲ. ಇದ್ರ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಕ್ರಿಸ್ಪಿಯಾಗಿರುವಂಥ ಆಲೂಗೆಡ್ಡೆ ಪಕೋಡಾನು ಮಾಡ್ತಾಯಿದ್ದೀನಿ. ಹಾಗೆಯೇ ಯುಗಾದಿ ಹಬ್ಬ ಬಂತಲ್ವ, ಸೊ ಅದಕ್ಕೆ ಮನೆ ಕ್ಲೀನಿಂಗ್ ಶುರು ಮಾಡಿದ್ದೀನಿ. ಫಸ್ಟು ಫ್ರಿಜ್ನ ಕ್ಲೀನ್ ಮಾಡ್ಕೋತಿದ್ದೀನಿ. ಸೊ ನಾನು ಯಾವ ರೀತಿ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ ಅನ್ನೋದನ್ನೆಲ್ಲ ಇವತ್ತಿನ ವ್ಲಾಗ್ನಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ದೋಸೆನ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿಗೆ ನಾನು ಕಡಲೆಬೇಳೆ, ಸ್ವಲ್ಪ ಹೆಸರುಬೇಳೆ, ಉದ್ದಿನಬೇಳೆ, ಮೆಂತ್ಯನೂ ಹಾಕಿ ನೆನೆಸಿ ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಸಿಹಿ ಕುಂಬಳ ಇತ್ತಲ್ವ, ಅದರದ್ದು ಪಲ್ಯ ಮಾಡೋಣ ಅಂದ್ಕೊಂಡೆ. ಸಿಹಿ ಕುಂಬಳದಲ್ಲಿ ಎರಡು ರೀತಿ ಪಲ್ಯ ಮಾಡ್ಬೋದು, ಒಂದು ಸ್ವೀಟ್ ಪಲ್ಯ ಮತ್ತು ಖಾರ ಪಲ್ಯ. ಮೇಲ್ಗಡೆ ಸಿಪ್ಪೆನೆಲ್ಲ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀನಿ. ಬೇಸಿಗೆ ಟೈಮ್ ಆಗಿರೋದ್ರಿಂದ ಹೆಚ್ಚು ನೀರಿನ ಅಂಶ ಇರೋ ತರಕಾರಿಗಳನ್ನೇ ಯೂಸ್ ಮಾಡೋದು ಬೆಟರು, ನಮ್ಮ ಬಾಡಿಗೂ ಬೆಟರು. ಸೊ ಹಂಗಾಗಿ ಸಿಹಿ ಕುಂಬಳ ಇತ್ತು, ಅದರದ್ದು ಪಲ್ಯ ಮಾಡೋಣ ಅಂತ. ರೊಟ್ಟಿಗೆ, ಚಪಾತಿಗೆ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಆಗಿ ಮಾಡ್ಕೋಬಹುದು ಈ ಪಲ್ಯನ. ಮೊದಲಿಗೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬಟ್ಲಲ್ಲಿ ಕಡಲೆನ ಪುಡಿ ಮಾಡ್ಕೋತಾ ಇದ್ದೀನಿ. ಇದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಪಲ್ಯಕ್ಕೆ ನೀರು ಹಾಕಲಿಲ್ಲ ಅಂದರೂ ಅದು ನೀರು ಬಿಟ್ಕೊಳುತ್ತೆ. ಸೊ ಹಂಗಾಗಿ ಸ್ವಲ್ಪ ಗಟ್ಟಿ ಬರಲಿ ಅಂದ್ಬಿಟ್ಟು ಸ್ವಲ್ಪ ಕಡಲೆನ ಕುಟ್ಕೋತಾ ಇದ್ದೀನಿ. ಸ್ವಲ್ಪ ಕಡಲೆ, ಕಾ ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ, ಒಂದೆರಡು ಎಷ್ಟಷ್ಟು ಬೆಳ್ಳುಳ್ಳಿ ಮತ್ತು ಸ್ವೀಟ್ ಪಲ್ಯ ಮಾಡೋದಕ್ಕೆ ಬೇರೆ, ಖಾರ ಪಲ್ಯ ಮಾಡೋದಕ್ಕೆ ಬೇರೆ ಬೇರೆ ಚರುಕ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ ಕಟ್ ಮಾಡ್ಕೊಂಡಿರೋಂಥದ್ದು. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಿಹಿ ಕುಂಬಳನ ಬೇಯಿಸ್ಕೊತಿದ್ದೀನಿ. ನಾವು ಫಸ್ಟು ಸ್ವೀಟ್ ಪಲ್ಯನ ಮಾಡ್ಕೊಳ್ಳೋಣ. ಸ್ವೀಟ್ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಳ್ಳನ್ನು ಹುರ್ಕೊಂಡು ಕುಟ್ಟಿ ಇಟ್ಕೋತಿದ್ದೀನಿ. ಮೊದಲಿಗೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಕುಂಬಳ ಬೆಂದಿರುತ್ತೆ. ಸೊ ಅದಕ್ಕೆ ಬೆಲ್ಲದ ಪಾಕನ ಹಾಕ್ಕೋತಾ ಇದ್ದೀನಿ. ಬೆಲ್ಲನ ಕಲ್ಲಿರುತ್ತೆ ಅಂದ್ಬಿಟ್ಟು ಇಲ್ಲಿ ಪಾಕ ಥರ ಮಾಡಿ ಸೋಸಿಟ್ಕೊಂಡಿದ್ದೆ. ಸೊ ಆ ಪಾಕನೂ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬೆಲ್ಲದೊಳಗೆ ಬೆಂದಮೇಲೆ ತುರಿದಿರೋಂಥ ಕಾಯಿ ತುರಿ ಮತ್ತು ಕುಟ್ಟಿಟ್ಟಿದ್ದಂಥ ಎಳ್ಳನ್ನು ಹಾಕಿ ಬೇಯಿಸ್ಕೊತಿದ್ದೀನಿ. ಇದೇನೊಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ, ರೆಡಿ ಆಗುತ್ತೆ. ಸೊ ಸ್ವೀಟ್ ಪಲ್ಯನ ಮಾಡಿ ತೆಗೆದಿಟ್ಕೊಂಡು ಖಾರ ಪಲ್ಯಕ್ಕೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಮತ್ತು ಕಟ್ ಮಾಡಿರೋಂಥ ಈರುಳ್ಳಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಟಿರೋಂಥ ಸಿಹಿ ಕುಂಬಳನೂ ಹಾಕ್ಕೋತಿದ್ದೀನಿ. ಇವನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಆದರೆ ಸಾಕು, ತುಂಬ ಟೈಮ್ ಏನು ಬೇಡ, ಬೇಗ ಬೇಯುತ್ತವೆ ಹಂಗಾಗಿ. ಸೊ ಇದನ್ನು ಕುಕ್ಕರಲ್ಲೂ ಬೇಯಿಸ್ಕೊಳೋಂಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕಷ್ಟೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡಿ ನೀರು ಹಾಕ್ಕೊಂಡು ಪಲ್ಯನ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಬೆಂದಾದಮೇಲೆ ಖಾರಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಸ್ವಲ್ಪ ಕಾಯಿ ತುರಿ ಮತ್ತು ಕುಟ್ಟಿಟ್ಟಿದ್ದಂಥ ಕಡಲೆ ಪುಡಿನೂ ಹಾಕ್ತಾಯಿದ್ದೀನಿ. ಸೊ ಇವನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಖಾರ ಪಲ್ಯನೂ ರೆಡಿ ಆಗುತ್ತೆ. ಸೊ ದೋಸೆಗೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಈ ಪಲ್ಯಗಳು. ಸೊ ನೀವೊಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನಾನೀಗ ದೋಸೆನ ಹಾಕ್ತಾಯಿದ್ದೀನಿ. ನಾನ್ ಸ್ಟಿಕ್ ತವಾದಲ್ಲಿ ಒಂದಿನ ಚಪಾತಿ ಏನೋ ಬೇಯಿಸಿದ್ದೆ. ಸೊ ಅವತ್ತಿಂದ ದೋಸೆನೇ ಬರ್ತಾಯಿಲ್ಲ. ಸೊ ಒಂದೆರಡು ಸರಿ ಟ್ರೈ ಮಾಡಿಬಿಟ್ಟು ಅದರಲ್ಲಿ ದೋಸೆ ಬರ್ದಿಲ್ಲದಕ್ಕೆ ಹೋಳಿಗೆ ಮಾಡೋ ಕವಲಿ ಇತ್ತು. ಸೊ ಇದರಲ್ಲೇ ದೋಸೆನ ಮಾಡ್ತಾಯಿದ್ದೀನಿ. ಇದರಲ್ಲೂ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಇದರಲ್ಲಿ ಏನೇ ಮಾಡಿದ್ರೂ ದೋಸೆ ಅಂತೂ ಬಂದೇ ಬರುತ್ತೆ. ಹೊಸ್ದಾಗಿ ನಾವು ಏನೇ ಕಂಡಿಡ್ಕೊಂಡ್ರೂ ಹಳೆ ಬೇರೆ ನಮಗಾಗೋದು ಅನ್ನೋದಕ್ಕೆ ಇದೇ ಉದಾಹರಣೆ. ಸೊ ನಾನು ತಿಂಡಿನೆಲ್ಲ ಮುಗಿಸಿ ಇವತ್ತಿಂದ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟು ಫ್ರಿಜ್ನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫ್ರಿಜ್ಜೊಳಗಿದ್ದ ವಸ್ತುಗಳನ್ನೆಲ್ಲ ತೆಕ್ಕೊಂಡು ಅದರೊಳಗಿದ್ದ ಗ್ಲಾಸ್ ಸ್ಟ್ಯಾಂಡು, ಕ್ಯಾಬಿನ್ಸ್ನೆಲ್ಲ ತೆಗೆದು ತೊಳೆದು ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟೆ. ಫ್ರಿಜ್ನೂ ಅಷ್ಟೇ ಓಪನ್ ಮಾಡಿ ಬಿಟ್ಟಿದ್ದೀನಿ, ಸ್ವಲ್ಪ ಸ್ಮೆಲ್ಲೆಲ್ಲ ಇದ್ದರೆ ಹೋಗುತ್ತೆ ಅಂದ್ಬಿಟ್ಟು. ಮೊದಲಿಗೆ ಸ್ವಿಚ್ಚೆಲ್ಲ, ಕರೆಂಟಿನ ಸ್ವಿಚ್ಚನ್ನೆಲ್ಲ ತೆಗೆದ್ಬಿಟ್ಟು ಫ್ರಿಜ್ನ ಕ್ಲೀನ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ತೊಳೆದು ಒಂದು ಹತ್ತು ನಿಮಿಷ ಆದಮೇಲೆ ನೀಟಾಗಿ ಒರೆಸಿ ಜೋಡಿಸ್ತಾ ಇದ್ದೀನಿ. ಫ್ರಿಜ್ನ ಬಟ್ಟೆ ಇಡೋವಂಥ ವಾರ್ಡ್ರೋಬು ಬೀರನ್ನ ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಮತ್ತೆ ಗಲೀಜಾಗೋದೆ. ಸೊ ಫ್ರಿಜ್ಜು ಮತ್ತು ಬಟ್ಟೆ ಇಡೋ ವಾರ್ಡ್ರೋಬು ಬೀರುಗಳಂತೂ ಯಾವಾಗಲೂ ಮಿಸ್ಸಿನೇ ಅನಿಸೋದು. ಸೊ ಅವಾಗವಾಗ ಕ್ಲೀನ್ ಮಾಡ್ಕೋತಿರಬೇಕು. ನಮ್ಮನೆ ಫ್ರಿಜ್ ಅಂತೂ ಅಷ್ಟೊಂದು ಬೇಗ ಗಲೀಜಾಗಲ್ಲ, ಯಾಕೆಂದರೆ ನಾನು ಕೆಲವೊಂದು ಟಿಪ್ಸ್ನ ಯೂಸ್ ಮಾಡ್ತೀನಿ. ಸೊ ಅದರಿಂದ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಬಟ್ ಹಬ್ಬಕ್ಕಲ್ವಾ, ಸೊ ಕ್ಲೀನ್ ಮಾಡ್ಕೊಳ್ಳೇಬೇಕು. ನಾನು ಈ ರೀತಿ ಗ್ಲಾಸ್ ಸ್ಟ್ಯಾಂಡ್ಗಳ ಮೇಲೆ ಈ ರೀತಿ ಕವರ್ನ ಕಟ್ ಮಾಡಿ ಹಾಕ್ಕೋತಿದ್ದೀನಿ. ಇದ್ರ ಮೇಲ್ಗಡೆ ಹಾಕೋದಕ್ಕೆ ಆನ್ಲೈನಲ್ಲಿ ಬೇಕಾದ್ರೆ ಕವರ್ಸು ಸಿಗುತ್ತೆ. ಸೊ ನಾನು ಗೋಧಿ ಹಿಟ್ಟು ಅಂದಾಗ ಅದ್ರದ್ದು ಕವರ್ ಬರುತ್ತಲ್ವ, ಸೊ ಅದನ್ನೇ ಕಟ್ ಮಾಡಿ ಹಾಕ್ಕೋತಿದ್ದೀನಿ. ಐದು ಕೆ ಜಿ ಹಿಟ್ಟೆಲ್ಲ ತಗೊಂಡಾಗ ಕವರ್ ಬರುತ್ತಲ್ವ, ಸೊ ಆ ಕವರು ಆ ಕವರ್ ಸ್ವಲ್ಪ ತಿಕ್ಕಾಗಿರ್ತವೆ, ಸೊ ಚೆನ್ನಾಗಿ ಬಾಳಿಕೆನೂ ಬರ್ತವೆ. ಹಾಗಾಗಿ ನಾನು ಈ ರೀತಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಹಾಕಿಡೋದ್ರಿಂದ ಗ್ಲಾಸು ಸ್ಕ್ರ್ಯಾಚ್ ಆಗೋಲ್ಲ, ಏನು ಬಿದ್ದರೂ ಗಲೀಜು ಕವರ್ನ ತೆಗೆದು ಕ್ಲೀನ್ ಮಾಡ್ಕೋಬೋದು. ಸೊ ಪದೇ ಪದೇ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋ ಅಂಥ ಟೆನ್ಷನ್ ಇರಲ್ಲ. ಸೊ ನೀವು ಈ ಟ್ರಿಕ್ನ ಯೂಸ್ ಮಾಡಬಹುದು. ಈಗ ಮಾಡ್ತಿದ್ರೆ ಫ್ರಿಜ್ ಕ್ಲೀನಾಗಿ ಇರುತ್ತೆ, ತುಂಬ ಕ್ಲೀನಾಗಿ ನೀಟಾಗಿಯೂ ಕಾಣಿಸುತ್ತೆ. ಸೊ ನಾನೆಲ್ಲ ಕವರ್ನೆಲ್ಲ ಹಾಕಿ ಲೈಟ್ ಆನ್ ಮಾಡಿ ಒಂದು ಐದು ನಿಮಿಷ ಕೋಲ್ಡ್ ಆಗೋದಕ್ಕೆ ಬಿಟ್ಟೆ. ಸೊ ಫ್ರಿಜ್ ಕ್ಲೀನಾಗಿ ಕೋಲ್ಡ್ ಆದಮೇಲೆ ನಾನು ತರ್ ತಂದಿದ್ದಂಥ ತರಕಾರಿ ಮತ್ತು ಅದರೊಳಗೆ ಇಡಬೇಕಾಗಿದ್ದಂಥದ್ದನ್ನೆಲ್ಲದನ್ನು ಜೋಡಿಸ್ಕೊಂಡಿದ್ದೀನಿ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನಿವತ್ತು ಆಲೂಗೆಡ್ಡೆದು ಪಕೋಡ ಮಾಡ್ತಿದ್ದೀನಿ. ಸೊ ನಾನಿಲ್ಲಿ ಎರಡೇ ಎರಡು ಆಲೂಗೆಡ್ಡೆನ ತಗೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ಸ್ಕ್ರ್ಯಾಪರಲ್ಲಿ ತೆಗಿತಾ ಇದ್ದೀನಿ. ಈರುಳ್ಳಿ ಪಕೋಡ ಥರನೇ ಇದನ್ನು ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಇದ್ದಾಗಲೇ ತಿನ್ನಬೇಕು. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೊಂಡು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಎಳೆ ಎಳೆಯಾಗಿ ಉದ್ದಕ್ಕೆ ಕಟ್ ಮಾಡ್ಕೋಬೇಕು ಆಲೂಗೆಡ್ಡೆನ. ಒಂದೇ ರೀತಿ ಬೋಂಡ ಪಕೋಡಗಳನ್ನ ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ತಿಂದರೆ ಟೇಸ್ಟನ್ನು ಚೇಂಜ್ ಇರುತ್ತೆ. ಸೊ ಎಲ್ಲರೂ ಒಂದ್ಸರಿ ಟ್ರೈ ಮಾಡ್ಬೋದು ಅನ್ನೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು ಬೋಂಡ ಮಾತ್ರ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ನೀರು ಹಾಕಿ ನೀರಲ್ಲಿ ಹಾಕಿಟ್ಟಿದ್ದೆ, ಇಲ್ಲಾಂದರೆ ಜಾಸ್ತಿ ಹೊತ್ಬಿಟ್ರೆ ಆಲೂಗೆಡ್ಡೆ ಕಪ್ಪಾಗುತ್ತೆ ಅಂದ್ಬಿಟ್ಟು. ಆಲೂಗೆಡ್ಡೆ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ಮೈದಾ ಹಿಟ್ಟನಾರು ಹಾಕ್ಕೋಬೋದು, ಇಲ್ಲ ಕಡಲೆ ಹಿಟ್ಟನಾರು ಹಾಕ್ಕೋಬೋದು. ಸೊ ಮೂರಲ್ಲಿ ಯಾವ್ದನ್ನಾರು ಒಂದು ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಖಾರಕ್ಕೆ ಸ್ವಲ್ಪ ಖಾರದ ಪುಡಿನೂ ಹಾಕಿ ಕಲಿಸ್ಕೋಬೇಕು. ನಾವು ಹಿಟ್ಟೆಲ್ಲ ಜಾಸ್ತಿ ಹಾಕಿರಲ್ಲ, ಸೊ ಸ್ವಲ್ಪ ಹಿಟ್ಟು ಹಾಕಿರೋದ್ರಿಂದ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಮಿದ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕಿಲ್ಲಲ್ಲ, ಹಂಗಾಗಿ ಈ ರೀತಿ ಮಿದ್ಕೆ ಥರನೇ ಚೆನ್ನಾಗಿ ಮಿದ್ಕೊಂಡು ರೌಂಡ್ ಶೇಪ್ ಮಾಡಿಕೊಂಡು ಹಾಕಬೇಕು. ಎಣ್ಣೆ ಕಾದ್ಮೇಲೆ ಮಾಮೂಲಿ ಈರುಳ್ಳಿ ಬಜ್ಜಿ ಥರನೇ ಇದನ್ನು ಹಾಕೋದು. ಎಣ್ಣೆಗೆ ಹಾಕಿದ ತಕ್ಷಣ ನೋಡಿ ಎಲ್ಲ ಹಂಗೆ ಬಿಟ್ಕೊಳುತ್ತೆ. ಸೊ ಹಾಗಾಗಿ ನೀಟಾಗಿ ಮಿದ್ದು ರೌಂಡ್ ಶೇಪ್ ಮಾಡಿನೇ ಹಾಕಬೇಕು. ಸೊ ತುಂಬ ಹೊತ್ತೇನು ಬೇಯಿಸೋದು ಬೇಡ, ಈರುಳ್ಳಿ ಪಕೋಡ ಥರ ಆಲೂಗೆಡ್ಡೆ ಅಲ್ವಾ, ಸೊ ಬೇಗ ಬೆಂದ್ಬಿಡುತ್ತೆ. ಸೊ ಈ ರೀತಿ ಆಲೂಗೆಡ್ಡೆ ಪಕೋಡನ ಮಾಡೋದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಟೊಮೊಟೊ ಸಾಸ್ ಜೊತೆಗೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ಸ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.